ಈ ಥರ ನಮ್ಮ ಮಗ ಮಾಡ್ಕೊಂಡಂಗೆ ಯಾರು ಮಾಡ್ಕೊಬಾರ್ದು. ಎಲ್ಲ ತಂದೆ ತಾಯಿಗೂ ನೋವು ಬರೋದಂತೂ ಖಂಡಿತ. ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಸೂಸೈಡ್ ಮಾಡ್ಕೊಳ್ಳುವಂಥ ಕೆಲಸ ಇದ್ದು ಜಯಿಸ್ಬೇಕು ಹೊರತು ಈ ಥರ ಮಾಡ್ಕೊಬಾರ್ದು. ನಾವು ಎಷ್ಟು ಹಗಲು ರಾತ್ರಿ ಸಫರ್ ಮಾಡ್ತೇವೆ ಅಂದ್ರೆ ಅದು ನಮಗೆ ಗೊತ್ತು. ಮಕ್ಕಳುಗಳಿಗೆ ತಂದೆ ತಾಯಿಗೆ ನೋವು ಕೊಡಬೇಡಿ ಅಂತ. ನಮಗೆ ಅವ್ನ ನೆನಪಂತೂ ನಾವಿರೋವರೆಗೂ ಹೋಗಲ್ಲ, ನಮ್ಮ ಶಕ್ತಿ ಇರೋವರೆಗೂ ಈ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಸ್ಕೂಲ್ ಮಕ್ಕಳು, ಎಸ್ ಎಲ್ ಸಿ ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮು ಮತ್ತು ನೋಟ್ ಬುಕ್ಗಳು ಕೊಡೋ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ವರ್ಷ ನಮ್ಮ ಮಗ ಹೋಗೋನೆ ಅಂತಲ್ಲ, ಪ್ರತಿ ವರ್ಷವೂ ಮಾಡ್ತೀವಿ. ರ್ಯಾಂಕ್ ಬಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಥರ ನಮ್ಮ ಯಜಮಾನರು ಕೊಡ್ತಾರೆ. ನಾನು ಹೇಳೋದಿಷ್ಟೇ, ಎಲ್ಲರೂ ಯಾರು ಆತ್ಮಹತ್ಯೆ ಪ್ರಯತ್ನ ಅಂತ ಮಾಡ್ಕೊಳ್ಳಿ, ಅಪ್ಪ ಅಮ್ಮನಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಮಗೆ ಗೊತ್ತು. ನಾನು ಕಳಕಳಿ ಅಂತ ಕೇಳ್ಕೊಳ್ಳೋದು ಇದೊಂದೇ. ಚೆನ್ನಾಗಿದ್ದ ಆ ಥರ ಏನೋ ಅವ್ನು ಸಾಯ್ತಾನೆ ಅಂತ ನಾವು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಥರ ವಿಷಯ ಆಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ. ನಮ್ಮ ಮಗನಾದ ಪ್ರದೀಪ್ ಬಿ ಎಸ್ ಅವರ ಎರಡನೇ ವರ್ಷದ ಪುಣ್ಯತಿಥಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಿಂದ ಎಲ್ಲ ತಂದೆ ತಾಯಿಗಳು ಬಂದು ಅವನಿಗೆ ಆಶೀರ್ವಾದ ಮಾಡಿ ದೇವರು ಎಲ್ಲರಿಗೂ ಸುಖ ಶಾಂತಿ ಕೊಡಲಿ ಅಂತೇಳಿ ಆಶಿಸ್ತೀನಿ. ಮತ್ತು ನಮ್ಮ ಒಂದು ನೆಮ್ಮದಿ ಶಾಂತಿಗೋಸ್ಕರ, ಅವ್ನ ನೆನಪಿಗೋಸ್ಕರ ನಾವು ವರ್ಷ ವರ್ಷ ಈ ಕಾರ್ಯಕ್ರಮ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಮತ್ತು ಸ್ಕೂಲ್ ಮಕ್ಕಳು, ಎಸ್ ಎಲ್ ಸಿ ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮು ಮತ್ತು ಬು ನೋಟ್ ಬುಕ್ಗಳು ಕೊಡೋ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ವರ್ಷ ನಮ್ಮ ಮಗ ಹೋಗೋನೆ ಅಂತಲ್ಲ, ಪ್ರತಿ ವರ್ಷವೂ ಮಾಡ್ತೀವಿ. ರ್ಯಾಂಕ್ ಬಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಥರ ನಮ್ಮ ಯಜಮಾನರು ಕೊಡ್ತಾರೆ. ಈ ಥರ ನಮ್ಮ ಮಗ ಮಾಡ್ಕೊಂಡಂಗೆ ಯಾರೂ ಮಾಡ್ಕೊಬಾರ್ದು. ಎಲ್ಲ ತಂದೆ ತಾಯಿಗೂ ನೋವು ಬರೋದಂತೂ ಖಂಡಿತ. ಆಶಿಸ್ತೀನಿ ನಾನು ಅಷ್ಟೇ. ಕೇಳ್ಕೊಳ್ಳೋದು ಇಷ್ಟೇ, ಯಾವುದೇ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಸೂಸೈಡ್ ಮಾಡ್ಕೊಳ್ಳುವಂಥ ಕೆಲಸ ಇದ್ದು ಜಯಿಸ್ಬೇಕು ಹೊರತು ಈ ಥರ ಮಾಡ್ಕೊಬಾರ್ದು. ನಾವು ಎಷ್ಟು ಹಗಲು ರಾತ್ರಿ ಸಫರ್ ಮಾಡ್ತೇವೆ ಅಂದ್ರೆ ಅದು ನಮಗೆ ಗೊತ್ತು. ಅವನೇ ಜವಾಬ್ದಾರಿ ತಗೊಳ್ಳೋದು. ನಮ್ಗೆ ಏನೇ ಆಗಲಿ ಒಂದು ಹಾಸ್ಪಿಟ್ಲ್ದಲ್ಲಿ ನಮ್ಮ ಅತ್ತೆ, ನಮ್ಮ ಮಾವಂದು, ನಮ್ಮದು ಅವ್ರ ತಂದೆಗೆ ಸಪೋರ್ಟ್ವಾಗಿ ನಿಂತಿದ್ದ. ಈಗ ಒಂದು ಒಂದು ಬಲಭಾಗದ ಕೈ ಕಳ್ಕೊಂಡಂಗೆ ಆಗಿದೆ ನಮ್ಗೆ. ಖಂಡಿತ ಖಂಡಿತ. ಕೂರ್ಗಳ್ಳಿ ಶಿವನಗರ ಅಂತ ಅಲ್ಲಿ ಮಟ್ಟಿಗೆತ್ನಳ್ಳಿ ಹತ್ರ ಒಂದು ಹತ್ತು ಸಾವಿರ ಲೇಔಟ್ ಮಾಡಿದ್ದೀವಿ. ಎಲ್ಲರೂ ಎಲ್ಲರೂ ನೆನ್ಸ್ಕತ್ರ ಅವನು ಆ ಥರ ದುರಭ್ಯಾಸನೂ ಇಲ್ಲ, ಅದೇನಕ್ಕೆ ಹಂಗೆ ಮಾಡ್ಕೊಂಡು ಅಂತ ನಮಗೆ ಗೊತ್ತಾಗಲ್ಲ. ಅಷ್ಟೇ ನಾನು ಹೇಳೋದು, ಮಕ್ಕಳುಗಳಿಗೆ ತಂದೆ ತಾಯಿಗೆ ನೋವು ಕೊಡಬೇಡಿ ಅಂತ. ವಿಧಿ ಆಟನೇ ಮನೆಯಿಂದ. ಹೌದು, ನಮಗೆ ಅವ್ನ ನೆನಪಂತೂ ನಾವಿರೋವರೆಗೂ ಹೋಗಲ್ಲ. ನಮ್ಮ ಶಕ್ತಿ ಇರೋವರೆಗೂ ಈ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲ ಇಲ್ಲ, ಅವತ್ತಿನ ದಿನನೇ ನೀರು ಇಸ್ಕೊಂಡು ಕುಡಿದ್ಬಿಟ್ಟು ಏಳು ಮುಕ್ಕಾಲಿಗೆ ನಮ್ಮ ತಮ್ಮ ಜಗದೀಶ್ ಅಂತಿದ್ದೆ ನಾವು ಸಿಂಬಡಲ್ಲಿ, ಅಲ್ಲಿ ಅದೇನು ಬಾರ್ಬಿ ಚಿಕನ್ ಮಾಡ್ತೀನಿ ಕಣಮ್ಮ, ಕವಿತನ ಕರೆಸ್ತೀನಿ ಅಂತ. ಬೇಡ ಕಣೋ, ನಾನು ಚೆನ್ನೈಗೆ ಹೋದರೆ ಅವಳಿಗೆ ಊಟಕ್ಕೆ ಅವಳು ಪ್ರಾಬ್ಲಮ್ ಇತ್ತು, ಬೇಡ ಅಂತ ಹೇಳ್ದ. ಇಲ್ಲಮ್ಮ ನಾನು ನೋಡ್ಕೊತೀನಿ, ಹೋಗಿದ್ದು ಬನ್ನಿ ಅಂತ ಹೇಳ್ದ. ಚೆನ್ನೈಗೆ ಬುಕ್ ಮಾಡಿದ ಯಾವುದೋ ಫಂಕ್ಷನ್ಗೆ. ಆಯಿತು, ನಾನು ಜವಾಬ್ದಾರಿ, ಅವಳಿಗೆ ಹೇಳೋಕ್ಕೆ ಕೂರೋಕ್ಕೆ ಪ್ರಾಬ್ಲಮ್ ಇತ್ತಲ್ಲ ಅಂತೇಳಿ, ನಿನ್ಗೆ ಯಾಕಮ್ಮ ಕವಿತನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತೇಳ್ಬಿಟ್ಟು, ನಮ್ಮ ಅತ್ತೆ ಹೊಸಿ ಆರೋಗ್ಯ ಚೆನ್ನಾಗಿರಲ್ಲ, ಅವ್ರನ್ನೂ ಅವ್ವ ಅಂತಲೇ ಕರಿತಿದ್ದು, ನಮ್ಮ ಅವ್ವನ್ನ ನಾನು ನೋಡ್ಕೊತೀನಿ, ನೀನು ಹೋಗಿ ಬಮ್ಮ ಅಂತ ಬುಕ್ ಮಾಡಿದ. ಅವತ್ತೊಂದು ದಿನ ಬಂದು ಗುರುವಾರ ರಾತ್ರಿ ಏಳು ಮೂವತ್ತೈದಕ್ಕೆ ನೀರು ಕುಡಿದ್ಬಿಟ್ಟು ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೆ. ಕೆಳಗಡೆ ಹೋದ ಹೋದ ಗೇಟ್ ಹಾಕಮ್ಮ ಅಂದ. ಹಾಕೊಂಡು ಕೂರ್ಗಳ್ಳಿ ಜಮೀನಿದೆ ಸೇಲ್ ಮಾಡಿಬಿಡ್ಬೇಕಂತ ಡ್ಯಾಡಿ ಹೇಳ್ತಂದ. ಬೇಡ ಕಣಮ್ಮ, ನಾನು ಗುರುವಾರ ಕೇಸ್ ಮೂವ್ ಮಾಡ್ತೀನಿ, ಕೆ ಡಿ ಬಿಯವ್ರಿಗೂ ನಮಗೂ ನಡೀತಾಯಿತ್ತು, ಕೇಸ್ ಮೂವ್ ಮಾಡ್ತೀನಿ, ಯಾಕೆ ಬೇಡ ಅಂತ ಹೇಳಮ್ಮ ಅಂತ ಹೇಳ್ದ. ಅಷ್ಟೇ ಅಷ್ಟೇ, ಇನ್ನು ಮಾತಾಡಲೇ ಇಲ್ಲ. ನಾವು ಫೋನ್ ಮಾಡ್ದೋ, ನಮ್ಮ ಚಿಕ್ಕ ಮಗ್ಳು ಕಂಡ್ರೆ ತುಂಬ ಇಷ್ಟ, ಮಾಡೇ ಊಟಕ್ಕೆ ಬರಲಿಲ್ಲ ಅಂತ ಹೇಳ್ದು, ಫೋನೇ ಎತ್ತಲಿಲ್ಲ. ನಮಗೆ ಬಂದಾಗ ಹನ್ನೆರಡು ನಲ್ವತ್ತೆಂಟಕ್ಕೆ ಡೆತ್ ಆಗಾನೆ ಅಂತ ಯಾರೋ ಫೋನ್ ಮಾಡಿದ್ರು. ನಾವಾಗ ನಂಬೋಕ್ಕೂ ಸಾಧ್ಯವಿಲ್ಲ, ಯಾರೋ ಕಳ್ತನದ ಕೇಸಲ್ಲಿ ಅವ್ರ ಹೆಸ್ರೂ ಅನೀತಾ ಅಂತಿದ್ದು, ನಾನು ಅನೀತಾ ಅನೀತಾ ಅಂದರು. ಅಯ್ಯೋ ನಿದ್ದೆ ಟೈಮ್ ಅಲ್ವಾ, ನಮ್ಮ ಮನೆಯವ್ರಿಗೆ ಫೋನ್ ಕೊಟ್ಟೆ, ಅವಾಗ ಗೊತ್ತಾಗಿದ್ದು. ನಾವು ಬರೋ ಅಷ್ಟರಲ್ಲಿ ಆಲೇ ಆಗ್ಬಿಟ್ಟಿತ್ತು. ಬಂದು ಡಾಕ್ಟ್ರನ್ನೆಲ್ಲ ಕರೆಸಿ ಎಲ್ಲ ನೋಡಿದೆ. ನಾವು ಖಂಡಿತ ನಿರೀಕ್ಷೆ ಅಂತೂ ಮಾಡಿರಲಿಲ್ಲ ನಮ್ಮ ಮಗ ಈ ಥರ ಆಯ್ತಾನೆ ಅಂತ. ಅವನ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದು. ನಮ್ಮ ಮಗಳನ್ನೂ ಬರೋಕ್ಕೆ ಹೇಳಿದ್ದ ಶನಿವಾರ, ನಾವು ಶುಕ್ರವಾರ ಹೋಗ್ಬೇಕಿತ್ತು, ಅವ್ನು ಶ ಅವಳು ಶನಿವಾರ ಬರಬೇಕಿತ್ತು. ಎಲ್ಲರಿಗೂ ನಮ್ಮ ನಾದ್ನೀರು, ನಮ್ಮ ಕುಟುಂಬದ ವರ್ಗದವ್ರಿಗೆಲ್ಲ ಇವನೇ ಮೊದಲನೇ ಮೊಮ್ಮಗ ಅಲ್ವಾ. ಎಲ್ಲ ನಮ್ಮ ಮಾವ, ನಮ್ಮ ಮೈದನ್ ತಾವಿಂದಲೂ ಎಲ್ಲ ಮೊದಲನೇ ಮೊಮ್ಮಗ. ಅವರು ಇದರಲ್ಲಿ ಯಾರೂ ಗಂಡು ಮಕ್ಳು ಇರಲಿಲ್ಲ, ಭಾರಿ ಪ್ರೀತಿಯಿಂದ ನಮ್ಮ ತಂದೆ ಮನೆ ಕಡೆಯಿಂದ, ನಮ್ಮ ಮಾವನ ಮನೆ ಎಲ್ಲ ತುಂಬ ಆಸೆಯಾಗಿದ್ದರು. ಅವ್ರ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲ ಪ್ರತಿಯೊಬ್ಬರು ಅವ್ನ ಕಂಡ್ರೆ ಹಾಂ ಇಲ್ಲ ಇಲ್ಲ ನಗ್ಮುಗ್ತಲ್ಲ ಅವ್ರ ಹೆಸ್ರಿಡ್ದೆ ಕರೆಯೋದು. ನಾವು ಕರಿಬೇಡ ಅತ್ತೆ ಏನು ಅಂದರೆ ನಮ್ಮ ರತ್ನಿ ಅಲ್ವಾ, ನಮ್ಮ ಭಾಗ್ಯ, ಅವ್ರೊಬ್ಬರನ್ನೇ ಅತ್ತೆ ಅಂತ ಕರಿತಿದ್ದು. ನಮ್ಮ ತನ್ ನಮ್ಮ ತಮ್ಮನ ಹೇಳ್ತೀನಿ, ಏ ಶ್ವೇತ ಅನ್ನೋದಂಗೆ ಅನ್ಬಾರ್ದು ಕಣೋ ಅಂದರೆ ಇರಮ್ಮನ ತಮಾಷೆಗೆ ಕರಿತೀನಿ ಅಂತ ಹೇಳೋನು. ಬೇರೆಯವ್ರಿಗೆ ಹೆಂಗೋ ನಮ್ಮ ನಾದ್ನೀರು ಎಲ್ಲ ನಮ್ಮ ತಾ ನಮ್ಮ ತಾಯಿ ಇದೇ ವಿಷಯಕ್ಕೆ ಎರಡು ತಿಂಗಳಿಗೆ ತೀರೋದ್ರು. ನಮ್ಮ ಮಗ ಹೋದ ಎರಡು ತಿಂಗಳಿಗೆ ಅಷ್ಟು ಪ್ರೀತಿ. ಖಂಡಿತ ಚೇಷ್ಟೆ ಎಲ್ಲ ಅವನ ಥರನೇ ಇವನು, ಅದು ಅನ್ನಿಸ್ತಾ ಇದೆ, ಅವನೇ ಅನ್ಕೊಂಡು ತಿಳ್ಕೊಂಡಿದ್ದೀವಿ ನಾವು. ಅದೊಂದು ನೆಮ್ಮದಿ ತಂದಿದೆ ಅಷ್ಟೆ. ಅಯ್ಯೋ ಖಂಡಿತ ಪ್ರಾಣ. ಅವ್ರ ಹೆಣ್ಮಕ್ಳು ಅಂತ ಅಲ್ಲ, ಅವ್ನಿಗೆ ಮಕ್ಕಳು ಅಂದರೆ ಭಾರಿ ಪ್ರೀತಿ. ನಮ್ಮ ಕವಿತಾ ಅನ್ನೋಳ ಮಗಳು ದೊಡ್ಡ ಮಗಳು, ಎರಡನೇ ಮಗಳು ಒಂದು ಸ್ವಲ್ಪ ಆರೋಗ್ಯದಲ್ಲಿ ಇದಿರಲಿಲ್ಲ, ಅವಳ ಹತ್ರ ಕಳಿಸ್ಬೇಡ ಕಣಮ್ಮ, ಅವಳು ನೋಡ್ಕೊಳ್ಳಲ್ಲ, ನಮ್ಮನೇಲೇ ಇಟ್ಕೊಂಡಿದ್ದೀವಿ, ಇದುವರೆಗೂ ಇದೆ ನಮ್ಮನೇಲೆ. ಭಾರಿ ಪ್ರೀತಿ ಮಕ್ಕಳು ಅಂದ್ರೆ, ಅವ್ರ ಮಕ್ಕಳಾದರೂ ಅಷ್ಟೇ, ಮಕ್ಕಳು ಅಂದರೆ ಭಾರಿ ಪ್ರೀತಿ. ಹೆಣ್ಣಲ್ಲಿ ಗಂಡಲ್ಲಿ ಮಕ್ಳುಗಳು ಅಂದ್ರೆ ಭಾರಿ ಇದು. ನಮಗೆ ಹಿಂಸೆ ಆದ್ರೆ ಅವು ಗಲಾಟೆ ಮಾಡಿದ್ರೆ ಅವ್ನಿಗೆ ಚೇಷ್ಟೆ ಮಾಡೋನು. ನಾನು ಹೇಳೋದಿಷ್ಟೇ, ಎಲ್ಲರಿಗೂ ಯಾರು ಆತ್ಮಹತ್ಯೆ ಪ್ರಯತ್ನ ಅಂತ ಮಾಡ್ಕೊಳ್ಳಿ, ಅಪ್ಪ ಅಮ್ಮನಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಮಗೆ ಗೊತ್ತು. ನಾನು ಕಳಕಳಿ ಅಂತ ಕೇಳ್ಕೊಳ್ಳೋದು ಇದೊಂದೇ.
ಕಷ್ಟ ಅವ್ರಿಗೆ ಎಷ್ಟು ಮನಸ್ಸಲ್ಲಿ ಎದುರಿಗೆ ಹೇಳ್ಕೊಳಕ್ಕಾಗಲ್ಲ, ಮನಸ್ಸೊಳಗೆ ಇರುತ್ತೆ. ಚೆನ್ನಾಗಿರ್ಬೇಕು, ಪೋಲಿ ಆಗಬಾರ್ದು, ಚೆನ್ನಾಗಿರ್ಬೇಕು. ಇವನು ಯಾವ ಥರದ್ದು ಹ್ಯಾಬಿಟ್ಟು ಯಾವ ಥರದ್ದು ಇರಲಿಲ್ಲ, ಎಲ್ಲರ ಜೊತೆಲೂ ಹೊಂದ್ಕೊಂಡು ಚೆನ್ನಾಗಿದ್ದ. ಆ ಥರ ಏನೋ ಅವ್ನು ಸಾಯ್ತಾನೆ ಅಂತ ನಾವು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಥರ ವಿಷಯ ಆಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.